ಇವತ್ತು ಪತ್ರಕರ್ತರು ಅಂತಂದರೆ ಸರ್ಕಾರಗಳು ಇರಲಿ, ಶಾಸಕರು ಇರಲಿ, ಕೆಲ ಅಧಿಕಾರಿಗಳು, ಅಸ್ಪೃಶ್ಯತ ನೀತಿ ನಮ್ಮ ನಮ್ಮ ಮಧ್ಯೆ ಭೇದ ಭಾವ ಮಾಡ್ತಾನೆ ನಮ್ಮಲ್ಲಿ ಒಗ್ಗಟ್ಟು ಮುರಿಯುವುದಕ್ಕೆ ಏನೆಲ್ಲ ಸಾಧ್ಯನೋ ಆ ನಿಟ್ಟಿನಲ್ಲಿ ಬಹಳಷ್ಟು ಘಟನೆಗಳು ನಾವು ಈ ಹಿಂದೆ ನೋಡಿದ್ದೀವಿ, ನೋಡ್ತಾನೇ ಇದ್ದೀವಿ. ಕಳೆದ ಒಂದೂವರೆ ವರ್ಷದ ಹಿಂದೆ ಎ.ಎಸ್. ನಡಹಳ್ಳಿಯವರು ಮುದ್ದೇಬಿಹಾಳದಲ್ಲಿ ಇದೇ ಪರಿಸ್ಥಿತಿ ಆಯಿತು. ಮತ್ತು ಬೇರೆ ಸಂಘಟನೆಯಲ್ಲಿ ಇದ್ದಂಥ ಕನ್ನಡಪ್ರಭ ವರದಿಗಾರಿಗೆ ಆದಾಗ ಯಾವ ಸಂಘಟನೆಯವರು ಧ್ವನಿ ಎತ್ತಲಿಲ್ಲ. ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಾಗಿ ಧ್ವನಿ ಮೊಳಗಿಸಿ ಆ ಶಾಸಕರು ವಿರುದ್ಧ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಎ.ಎಸ್. ನಡಹಳ್ಳಿಯವರು ಕ್ಷಮಾಪಣೆ ಕೇಳಿದರೂ ಸಹ ಈ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸಿ ಒಂದು ಪ್ರತಿಧ್ವನಿಸಿ ಮುಂದಿನ ಅವರು ಚುನಾವಣೆಗೆ ಸೋಲು ಕಾಣುವಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಯಿತು. ಇವತ್ತೇನು ಶಾಸಕರು ಇವತ್ತು ದುಡ್ಡಿನ ಮದ, ಅಧಿಕಾರ ಮದದಿಂದ ಇವತ್ತು ಮಾತಾಡ್ತಾ ಇರ್ಬೋದು. ದಯಮಾಡಿ ಅದನ್ನೆಲ್ಲ ಬಿಟ್ಟು ಇವತ್ತೇನು ನಿನ್ನೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ರವಿ ದೊಡ್ಡಮನೆಯವರು ನನ್ನ ಗಮನಕ್ಕೆ ತಂದಂಗೆ ನಿನ್ನೆ ದಿನ ಶಾಸಕರಾದಂಥ ಜಗದೀಶ್ ಗುಡಗುಂಟಿಯವರು ನಮ್ಮ ಪದಾಧಿಕಾರಿಗಳ ಮಧ್ಯೆ ಏನು ಜಟಾಪಟಿ ನಡೀತು, ಏನು ಕೆಲವು ವಿಚಾರ ಆಯಿತು, ಆ ವಿಡಿಯೋದಲ್ಲಿ ನಾನು ನೋಡಿದಂಗೆ, ಜೊತೆಗೆ ಇವತ್ತು ಸಂಕ್ಷಿಪ್ತ ವರದಿ ಜಮಖಂಡಿಯಿಂದ ಬಂದು ಇವತ್ತು ಬಾಗಲಕೋಟೆಗೆ ವರದಿ ನೀಡಿದಂಥ ನಮ್ಮ ರವಿ ದೊಡ್ಡಮನೆಯವರ ವರದಿ ಅನ್ವಯ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾನ್ಯ ಶಾಸಕರೇ, ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ. ಇವತ್ತೇನು ನೀವು ಹೇಳಿದ್ರು ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ, ಇರೋದು ಒಂದೇ ಸಂಘಟನೆ ಅಂತ ಏನು ಪೂರ್ವಾಗ್ರಹ ಪೀಡಿತರಾಗಿದ್ರು, ದಯಮಾಡಿ ಆ ಕಣ್ಣಿಗೆ ಬಂದಿರುವ ಅಧಿಕಾರದ ಮದದ ಏನಿದು ಪೊರೆ ಅದನ್ನ ಕಳಿಸಿ ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದು ಶಾಸಕರಿಗೆ ನೋಡು ಅಂತ ಹೇಳ್ತಾ, ಕನಿಷ್ಠ ತಿಳುವಳಿಕೆ ಒಬ್ಬ ಶಾಸಕರಾದಂಥವ್ರು ನೀನು ಬೆಳೆಸ್ಕೊ, ಸುಮ್ಮನೆ ಮಾತಾಡೋ ತೆವಲಿಗೆ ಏನ್ ಬೇಕು ಮಾತಾಡಬೇಡ. ಇವತ್ತು ಅಧಿಕಾರಿ ವರ್ಗದವ್ರು ಸೆಲೆಕ್ಟ್ ಮಾಡಕ್ ಇದ್ದಾರೆ. ಇಲ್ಲಿಯವರೆಗೆ ಪ್ರತಿ ವರ್ಷ ನಡೆದುಕೊಂಡು ಬಂದ ರೀತಿಯಲ್ಲಿ ಆ ತಹಸೀಲ್ದಾರ್ ಮುಖಾಂತರ ಸಮಿತಿಯಲ್ಲಿ ಯಾರಿಗೆ ಕೊಡ್ಬೇಕು ಏನಿಲ್ಲ, ಪ್ರತಿ ಸಂಘಟನೆಗೆ ಒಬ್ಬೊಬ್ಬರನ್ನ ಗುರುತಿಸಿ ಪತ್ರಕರ್ತರ ಸಂಘಟನೆ ಒಬ್ಬೊಬ್ಬರಿಗೆ ಆ ಸಂಘದವ್ರು ಯಾರು ಹೇಳ್ತಾರೆ ಅವ್ರಿಗೆ ಕೊಡಂತ ವಾಡಿಕೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇದೆ. ಅದನ್ನ ಬಿಟ್ಟು ಏಕಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆಯಾದ ಒಂದು ಶುಗರ್ ಫ್ಯಾಕ್ಟರಿ ಮಾಲೀಕರಾದಂತ ನಿನಗೆ ಏನ್ ಗಂಧ ಗಾಳಿ ಗೊತ್ತಂತ ನಿನ್ ಪತ್ರಕರ್ತರ ಬಗ್ಗೆ ಮಾತಾಡ್ತಾರೆ. ಒಬ್ಬ PAಗಳು, PSಗಳು ಇಂಟೆಲಿಜೆನ್ಸ್ ಇರ್ತತೆ. ದಯಮಾಡಿ ಆ ನಿಟ್ಟಿನಲ್ಲಿ ಯಾರ ಬಗ್ಗೆನೇ ಒಂದು ಅವಹೇಳನಕಾರಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ನಿನ್ನ ಇಂಟೆಲಿಜೆನ್ಸ್ ರಿಪೋರ್ಟು ಪ್ಲಸ್ ನಿನ್ನ PAಗಳಿಂದ ಅದು ರಿಜಿಸ್ಟ್ರೇಷನ್ ಆಯಿತು, ನಕಲು ಅಸಲು ಅಂತ ಭಾರಿ ಬಿಗಿ ಹಿಡಿತದಿಂದ ಮಾತಾಡುವಂಥದ್ದು ಕಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಪಾಠ ಹೇಳಕ್ ನಾನು ಇಷ್ಟಪಡ್ತೀನಿ. ಆದಷ್ಟು ನೀನು ಆಗಸ್ಟ್ 10ರ ಒಳಗಡೆ ಇದಕ್ಕೆ ನನಗೆ ಉದ್ದಕ್ಕೆ ಬೆಳೆಸ್ಬೇಕಂತ ನನಗೆ ಇಷ್ಟ ಇಲ್ಲ.
ಆದಷ್ಟು ಏನ್ ತಪ್ಪು ಮಾಡಿದೆಯೋ, ಸಂಘದ ರಿಜಿಸ್ಟ್ರೇಷನ್ ಇಲ್ಲ ಈ ತರ ಅಂತ ಹೇಳಿದೆಯೋ, ದಯಮಾಡಿ ಇವನ್ನ ರೆಕಾರ್ಡ್ಗಳೆಲ್ಲ ನೋಡಿ ಆನ್ಲೈನಲ್ಲಿ ಸರ್ಚ್ ಮಾಡು. ಇಲ್ಲಾಂದ್ರೆ ಕೋಆಪರೇಟಿವ್ ಸೊಸೈಟಿ ಸಹಕಾರ ಸಂಘದಲ್ಲಿ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದೆ, ನಮ್ಮ ಲೆಟರ್ಡಲ್ಲಿ ಆ ನಂಬರ್ ಇದೆ. ದಯಮಾಡಿ ನಿಮ್ಮ PAಗಳು, ಇಂಟೆಲಿಜೆನ್ಸಿ ಇಲ್ಲ ನಿಮ್ಮ ಅಧಿಕಾರಿಗಳ ಮುಖಾಂತರ ಪರಿಶೀಲನೆ ನಡೆಸಿ ನಮ್ದು ರಿಜಿಸ್ಟ್ರೇಷನ್ ಇದ್ದಿದ್ದು ಮನವರಿಕೆ ಆದ್ಮೇಲೆ ದಯಮಾಡಿ ಇವತ್ತೇನಾಗಿದೆ ಅದು ಮುಂದುವರ್ಸೋದು ಬೇಡ. ನಮ್ಮ ಒಂದು ಪದಾಧಿಕಾರಿಗಳು ಏನ್ ನೋವಾಗಿದೆ ಆ ನಿಟ್ಟಿನಲ್ಲಿ ಅವರ ಜೊತೆ ಮಾತಾಡಿ ಇದನ್ನ ಒಂದು ಅಂತ್ಯ ಆಡ್ಬೇಕಾಗಿ ನಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಮಾಡ್ತಾ ಇದ್ದೀನಿ. ಇದಕ್ಕೂ ನೀನು ಹದ್ದು ಮೀರಿ ಹೋಯ್ತಂದ್ರೆ, ನೀನಿದ್ರೆ ನಿನ್ನ ಮನೆ ಕೋಟ್ಯಾಧಿಪತಿ, ನೀನಿದ್ರೆ ನಿನ್ನ ಕ್ಷೇತ್ರಕ್ಕೆ ಶಾಸಕ, ಪ್ರತಿಯೊಬ್ಬರಿಗೂ ನಿಂತ್ಕೊಂಡ್ಬಿಟ್ಟು ಇವತ್ತು ಮಾಡಂತ ಕೆಲಸ ನಿಮ್ಮ ಜಮಖಂಡಿಲಿ ಬಹಳಷ್ಟು ಇದಾವೆ. ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಇವತ್ತು ಕಬ್ಬಿನ ಗದ್ದೆಗಳಾಗಿ ಎಲ್ಲಿ ಬೇಕಾದಲ್ಲಿ ನೀರ್ ನಿಲ್ಲಂತ ಪರಿಸ್ಥಿತಿ, ಅನೇಕ ಜನಕ್ಕೆ ಏನು ಸವಲತ್ತಿಲ್ಲ. ಅಧಿಕಾರಿಗಳಿಗೆ ಕೈಕಾಲು ಮುಗಿದು ಗೋಗರಿತಿ, ನನ್ನ ಕೈಲಿ ಗ್ರಾಂಟ್ ತರಕ್ ಆಗ್ತಾ ಇಲ್ಲ, ಅಧಿಕಾರಿಗಳು ನೀವೇನೋ ಸಂಭಾಳಿಸಿ ಮಾಡಿ ಅಂತ ಗೋಗರೆದು ಇವತ್ತು ನಿಮ್ಮ ಕ್ಷೇತ್ರದ ಜನತೆ ನಿನ್ನೆಯಿಂದ ಕಂಟಿನ್ಯೂ ಆಗಿ ನನಗೆ ಫೋನ್ ಮಾಡ್ತಾ ಇದ್ದಾರೆ. ದಯಮಾಡಿ ಯಾವುದೇ ಪತ್ರಕರ್ತನ ಇನ್ನೊಂದು ರೀತಿಯಿಂದ ಕಾಣಬೇಡ ಅಂತ ಈ ಸಂದರ್ಭದಲ್ಲಿ ನಿನಗೆ ಒಂದು ಮನವಿ ಮಾಡ್ತಾ, ನೀನೇನಾದ್ರೂ ಆಗಸ್ಟ್ 10 ಕೇಳ್ತಾ ಇದ್ರೆ 10ರ ನಂತರ ಇಡೀ ರಾಜ್ಯಾದ್ಯಂತ ನಾನು ಹೋರಾಟಕ್ಕೆ ಕರೆ ಕೊಟ್ಟು ರಾಜ್ಯಪಾಲರಿಗೆ ನಿನ್ನ ಉಂಬು ತಂದ ಕುರಿತು ನಿನ್ನ ಮೇಲೆ ಕ್ರಮ ಆಗ್ಬೇಕಂದ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಧರಣಿ ಮೂಲಕ, ಒಂದು ಮೆಮೊರಂಡಮ್ ಸಲ್ಲಿಸೋದ್ರ ಮೂಲಕ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ನಾನು ಕರೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಮನವಿ ಮಾಡ್ತಾ, ಆಗಸ್ಟ್ 15ಕ್ಕೆ ನಮ್ಮ DB Babu ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ ಎಲ್ಲಾ ತಾಲೂಕಿನ ಪತ್ರಕರ್ತರು ಆಗಸ್ಟ್ 15 ಜಮಖಂಡಿ ತಾಲೂಕು ಅಲ್ಲಿ ಏನು ಕ್ರೀಡಾಂಗಣದಲ್ಲಿ ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ಇದೆ, ಅದಕ್ಕೆ ಯಾವುದೇ ನಾವು ಒಂದು ರಾಷ್ಟ್ರಕ್ಕೆ ಏನು ಲಾಂಛನ ಇದೆ, ಒಂದು ಏನಿದೆ ಅದಕ್ಕೆ ನಾವು ಗೌರವಿಸಿ ಶಾಸಕರು ಮಾಡಿದಂತ ಪತ್ರಕರ್ತರಿಗೆ ಅವಮಾನದ ದೃಷ್ಟಿಯಿಂದ ಅವರಿಗೆ ಕಪ್ಪು ಬಟ್ಟೆ ತೋರಿಸೋದ ಮುಖಾಂತರ ಅವರ ಕಾರ್ಯವೈಖರಿನ ನಾವು ಕಾಣಿಸುವಂತ ಕೆಲಸ ಖಂಡಿತವಾಗಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಶಾಸಕರೇ ಇನ್ ಮುಂದೆ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಟ್ಟು, ಅವನು ಬಡವ ಬಲ್ಲಿದ ಮತ್ತೊಬ್ರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ಮನೆತನಕ್ಕೆ, ಅವ್ರ ಭಾವನೆಗಳಿಗೆ, ಅವರ ಜೀವನಕ್ಕೆ, ಸ್ವಾಭಿಮಾನಕ್ಕೆ ಅವರೇ ಶ್ರೀಮಂತರೇ ಹೊರತು ನಿನ್ನ ರೀತಿ ಫ್ಯಾಕ್ಟ್ರಿ ಇಲ್ಲ ನಿನಗೇನೋ ಇವತ್ತು ಅಧಿಕಾರ ಇದೆಯಲ್ಲ ಅದು ಶಾಶ್ವತ ಪ್ರತಿಯೊಬ್ಬರಿಗೆ ಅಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನೀನ್ ಸಾಕ್ಬೇಕಂದ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಇದು ಎಚ್ಚರಿಕೆ ಅಲ್ಲ ನಿನಗೆ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಳಕಳಿಯ ಮನವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.